ಈ ಕಡೆ ದೀಪಿಕಾ ಮಯೂರ್ಗೋಸ್ಕರ ಕಾಯ್ತಾ ಇದ್ದಾಗ ಡ್ರೈವರ್ ಕಾಲ್ ಬಂತು. ಅವಳು ಕಾಲ್ ಪಿಕ್ ಮಾಡ್ತಿದ್ದಾಗೆ ಅವನು, ಮೇಡಮ್, ಸರ್ ಇಂಚರಾ ಮೇಡಮ್ ಮನೆ ಹತ್ರ ಇದ್ದಾರೆ, ನಾನು ಅವ್ರನ್ನ ಬಿಟ್ಟು ಮನೆಗ್ ಹೋಗ್ತಿದ್ದೀನಿ ಅಂತ ಹೇಳ್ದ. ಅವನ್ ಹೇಳಿದ್ ಕೇಳಿ ದೀಪಿಕಾಗೆ ಸಿಕ್ಕಾಪಟ್ಟೆ ಕೋಪ ಬಂತು. ಅವನು ಅಲ್ಲೇನ್ ಮಾಡ್ತಿದ್ದಾನೆ? ಇಂಚರ ಮನೇಲಿ ಅವನಿಗೇನ್ ಕೆಲ್ಸ? ನನಗೆ ಹೇಳ್ದೇನೆ ಹೋಗೋ ಅವಶ್ಯಕತೆ ಆದ್ರೂ ಏನಿತ್ತು? ಅಕ್ಕನ್ ಜೊತೆ ಮಾತಾಡೋ ಯಾವ ಪ್ಲಾನ್ ಕೂಡ ಇರ್ಲಿಲ್ಲ ನಮ್ದು. ಅದು ಅಲ್ದೆ ಇವತ್ತು ಡಿನ್ನರ್ ಡೇಟ್ಗೆ ಹೋಗೋಣ, ಆಫೀಸಿಂದ ಬೇಗ ಬಾ ಅಂತಾನೂ ಹೇಳಿದ್ದೆ. ಆದ್ರೂ ನನ್ ಮಾತ್ಗೆ ಬೆಲೆ ಕೊಡ್ದೆ ಹೀಗ್ ಮಾಡೋಕೆ ಎಷ್ಟು ಧೈರ್ಯ ಅವನಿಗೆ ಅಂತ ಅನ್ಕೊಂಡು ಮಯೂರ್ ನಂಬರ್ಗೆ ಕಾಲ್ ಮಾಡಿದ್ಲು. ಈ ಕಡೆ ಮಯೂರ್ ಇಂಚರ ಮನೆ ಹೊರಗಡೆ ನಿಂತಿದ್ರೂನು ಒಳಗಡೆ ಹೋಗ್ಲೋ ಬೇಡ್ವೋ ಅನ್ನೋ ಗೊಂದಲದಲ್ಲಿದ್ದ. ತಾನ್ ಏನ್ ಮಾಡ್ತಿದೀನಿ, ಯಾಕಿಲ್ಲಿಗ್ ಬಂದಿದೀನಿ ಅಂತ ಅವನಿಗ್ ಗೊತ್ತೇ ಆಗ್ತಾ ಇರ್ಲಿಲ್ಲ. ಅದೇ ಟೈಮ್ಗೆ ಅವನ್ ಫೋನ್ ರಿಂಗ್ ಆಯ್ತು. ಫೋನ್ ಸ್ಕ್ರೀನ್ನಲ್ಲಿ my love ಅನ್ನೋ ಹೆಸರು ನೋಡಿ, ಓ ದೀಪಿಕಾ ಕಾಲ್ ಮಾಡ್ತಿದ್ದಾಳೆ, ಅವಳಿಗೆ ಹೇಳ್ದೆ ಇಲ್ಲಿಗ್ ಬಂದು ತಪ್ಪು ಮಾಡ್ಬಿಟ್ಟೆ, ನಾನು ಇಲ್ಲಿಗ್ ಬರ್ಲೇಬಾರ್ದಿತ್ತು, ಈಗ ಅವಳಿಗೆ ಏನ್ ಹೇಳೋದು ಅಂತ ಯೋಚಿಸ್ತಾ ಕಾಲ್ ರಿಸೀವ್ ಮಾಡ್ದ. ಮಯೂರ್, ಇವತ್ತು ನಮ್ ಡಿನ್ನರ್ ಡೇಟ್ ಇರೋದು ಮರ್ತ್ಬಿಟ್ಯಾ? ಬೇಗ ಮನೆಗ್ ಬಾ ಅಂದಿದ್ದೆ ನಾನು. ಆಲ್ರೆಡಿ ಎಂಟ್ ಗಂಟೆ ಆಯ್ತು. ನೀನ್ ಎಷ್ಟೊತ್ತಿಗ್ ಬರ್ತೀಯಾ? ಏನಾದ್ರೂ ಪ್ರಾಬ್ಲಮ್ ಆಗಿದ್ಯಾ? ಇಲ್ಲ ಟ್ರಾಫಿಕ್ನಲ್ಲೇನಾದ್ರೂ ಸಿಕ್ಕಾಕೊಂಡಿದ್ಯಾ ಅಂತ ಕೇಳಿದ್ಲು. ಇಲ್ಲ ದೀಪಿಕಾ, ಆಫೀಸ್ನಲ್ಲಿ ತುಂಬಾ ಕೆಲ್ಸ ಇತ್ತು, ಈಗ ಹೊರಡ್ತಿದೀನಿ, ಇನ್ನೊಂದ್ ಸ್ವಲ್ಪ ಹೊತ್ತಲ್ ಬರ್ತೀನಿ ಅಂತ ಬಾಯಿಗ್ ಬಂದಿದ್ ಸುಳ್ಳು ಹೇಳ್ದ. ಅವನ್ ಮಾತ್ ಕೇಳಿ ದೀಪಿಕಾಗೆ ಸಿಕ್ಕಾಪಟ್ಟೆ ಕೋಪ ಬಂತು. ಎಲಾ ಇವ್ನ ಡಿನ್ನರ್ ಪ್ಲಾನ್ ಮರ್ತಿರೋದು ಅಲ್ದೆ ಸುಳ್ಳು ಬೇರೆ ಹೇಳ್ತಾನೆ, ಇರ್ಲಿ ನೋಡ್ಕೋತೀನಿ ಅನ್ಕೊಂಡು, ಹಾ ಸರಿ ಬೇಗ ಬಾ, ನಾನ್ ಕಾಯ್ತಾ ಇರ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡಿದ್ಲು. ಮಯೂರ್ಗೂ ದೀಪಿಕಾ ಹತ್ರ ಸುಳ್ಳು ಹೇಳಿ ಇಂಚರಾ ಮನೆಗ್ ಬಂದಿರೋ ಗಿಲ್ಟ್ ಕಾಡಕ್ಕೆ ಶುರುವಾಯ್ತು. ಇಲ್ಲ, ನಾನು ಇಲ್ ಬಂದಿದ್ದೇ ದೊಡ್ಡ ತಪ್ಪು. ದೀಪಿಕಾ ನಂಬಿಕೆಗೆ ಮೋಸ ಮಾಡ್ಬಿಟ್ಟೆ ನಾನು. ಇಂಚರ ನನ್ ಪಾಸ್ಟ್, ಅವಳ ಜೊತೆ ನನ್ ಸಂಬಂಧ ಮುಗ್ದೋಗಿದೆ. ಈಗ ದೀಪಿಕಾ ನನ್ ಪ್ರೆಸೆಂಟ್. ಇನ್ ಕೆಲವೇ ದಿನದಲ್ಲಿ ನಮ್ ಮದ್ವೆ ಆಗತ್ತೆ. ನಾನು ಅವಳಿಗೆ ಡಿಸಪಾಯಿಂಟ್ ಮಾಡ್ಬಾರ್ದು. ಇನ್ನೂ ಇಲ್ಲೇ ಇದ್ರೆ ಸರಿ ಇಲ್ಲ ಅಂತ ಅನ್ಸಿ ಕ್ಯಾಬ್ ಬುಕ್ ಮಾಡ್ಕೊಂಡು ವಾಪಸ್ ಹೊರಟ್ಬಿಟ್ಟ. ಈ ಕಡೆ ಮನೆ ಒಳಗಡೆ ಫೋನ್ನಲ್ಲಿ ಆರ್ಯ ಸಂಗಮ್ ಮಾತು ಜೋರಾಗಿತ್ತು. ಹಾಗಾಗಿ ಇಂಚರ ಅದ್ರ ಬಗ್ಗೆ ಗಮನ ಕೊಡದೆ ಕಿಚನ್ ಸೇರ್ಕೊಂಡು ಬೇಗ ಬೇಗ ಊಟ ರೆಡಿ ಮಾಡಿದ್ಲು. ಆರ್ಯ ಮಾಡ್ದ. ಆ ಕಡೆ ದೀಪಿಕಾ ಮಯೂರ್ ಬಗ್ಗೆ ತಲೆ ಕೆಡಿಸ್ಕೊಂಡಿದ್ರೆ, ಈ ಕಡೆ ರಂಗನಾಥ್ ಕರುಣಾಕರನ್ ಡೀಲ್ ಬಗ್ಗೆ ಟೆನ್ಷನ್ ಆಗಿದ್ರು. ಯಾಕೆ ಅಂದ್ರೆ ಕರುಣಾಕರನ್ ಕಾಲ್ ಮಾಡಿ ಇಂಚರಾನ ಮದ್ವೆಗ್ ಒಪ್ಸಿ ಅಂತ ರಿಮೈಂಡ್ ಕೂಡ ಮಾಡಿದ್ರು. ಅದ್ ಮಾತ್ಗೆ ರಿಮೈಂಡರ್ ಕಾಲ್ ಆಗಿದ್ರು. ಕರುಣಾಕರನ್ ವಾಯ್ಸ್ ಟೋನ್ ಕೇಳ್ದಾಗಿಂದ ಅವರು ನನಗೆ ಯೋಚ್ಸೋಕ್ ಟೈಮ್ ಕೊಟ್ಟಿಲ್ಲ, ನಾನೇನಾದ್ರೂ ಈ ಡೀಲ್ಗೆ ಒಪ್ಪದೆ ಹೋದ್ರೆ ಅವರು ನನ್ನನ್ನ ಬರ್ಬಾದ್ ಮಾಡ್ದೆ ಬಿಡಲ್ಲ ಅಂತ ರಂಗನಾಥ್ಗೆ ಭಯ ಶುರುವಾಗಿತ್ತು.
ಅವ್ರು ಅದೇ ಚಿಂತೆಲ್ ಕೂತಿದ್ದಾಗ ವನಜಾಕ್ಷಿ ಅಲ್ಲಿಗ್ ಬಂದ್ಲು. ಅವ್ರ ಟೆನ್ಷನ್ ತುಂಬಿರೋ ಮುಖ ನೋಡಿ, ಯಾಕ್ರಿ ಇವತ್ತು ಊಟಕ್ಕೂ ಬಂದಿಲ್ಲ, ಹೀಗ್ ಊಟ ಬಿಟ್ರೆ ನಿಮ್ ಹೆಲ್ತ್ ಏನಾಗ್ಬೇಕು, ಬನ್ನಿ ಊಟ ಮಾಡಿ ಅಂತ ಹೇಳ್ತಾ ಊಟದ್ ಪ್ಲೇಟ್ ಟೇಬಲ್ ಮೇಲೆ ಇಟ್ಲು. ಅದನ್ನ ನೋಡಿ, ಅಯ್ಯೋ ಏನ್ ಊಟ ಮಾಡೋದೋ ಏನೋ, ನನ್ ಮಗಳು ಅನ್ನಿಸ್ಕೊಂಡೋಳು ನನಗೆ ನೆಮ್ಮದಿಯಾಗ್ ಕೂರಕ್ ಬಿಟ್ರೆ ತಾನೆ, ಇನ್ನು ಊಟ ತಿಂಡಿ ಮಾಡೋದು ಆಮೇಲಿನ್ ಮಾತು. ಅವಳಿಗೆ ಜನ್ಮ ಕೊಟ್ಟ ತಪ್ಪಿಗೆ ನಾನು ಅನುಭವಿಸಿ ಸಾಯ್ಬೇಕು. ಇಲ್ಲಿರೋವಾಗ್ಲೂ ತೊಂದ್ರೆ ಕೊಟ್ಲು, ಈಗ ದೂರ ಇದ್ರೂ ಪ್ರಾಬ್ಲಮ್ ಮಾಡಿದಾಳೆ, ಒಟ್ಟಾರೆ ಅವಳಿಂದ ನನಗ್ ನೆಮ್ಮದಿನೇ ಇಲ್ಲ ಅಂತ ಭಾರವಾದ ನಿಟ್ಟುಸಿರ್ಬಿಡ್ತಾ ಹೇಳಿದ್ರು. ಅದನ್ ನೋಡಿ ವನಜಾಕ್ಷಿ, ಈಗ ಏನಾಯ್ತು ಅಂತ ಇಷ್ಟು ಟೆನ್ಷನ್ ಮಾಡ್ಕೊಂಡಿದೀರಾ ಹ ಅಂತ ಕೇಳಿದ್ಲು. ಅದಕ್ಕೆ ಅವರು, ಇನ್ನೇನಾಗ್ಬೇಕೋ ಎಲ್ಲ ಮುಗೀತು ಅಂದ್ರು. ಆಗ ವನಜಾಕ್ಷಿ, ಅದೇನಂತ ಬಿಡಿಸ್ ಹೇಳಿ, ನೀವು ಒಗಟೊಗಟಾಗ್ ಮಾತಾಡಿದ್ರೆ ನನಗ್ ಹೇಗರ್ಥ ಆಗಬೇಕು ಅಂದ್ಲು. ಆಗ ರಂಗನಾಥ್, ಕರುಣಾಕರನ್ ಕಾಲ್ ಮಾಡಿದ್ರು, ನಾವು ಆದಷ್ಟು ಬೇಗ ಡೀಲ್ ಕ್ಲೋಸ್ ಮಾಡ್ಬೇಕು, ನಮ್ ಹತ್ರ ಇಂಚರಾನ ಒಪ್ಸೋಕೆ ಜಾಸ್ತಿ ಸಮಯ ಇಲ್ಲ, ಅದಕ್ಕೆ ಏನ್ ಮಾಡೋದು ಹೇಗ್ ಶುರು ಮಾಡೋದು ಅಂತಾನೆ ಗೊತ್ತಾಗ್ತಾ ಇಲ್ಲ ನನಗೆ ಅಂದ್ರು. ಅದಕ್ಕೆ ವನಜಾಕ್ಷಿ, ಅದಕ್ಯಾಕಿಷ್ಟು ತಲೆ ಕೆಡಿಸ್ಕೋತೀರಾ, ಇದ್ರಲ್ಲಿ ಜಾಸ್ತಿ ಯೋಚನೆ ಮಾಡೋದು ಏನೂ ಇಲ್ಲ, ಇಂಚರಾನ ಒಪ್ಸೋಕೆ ಆರ್ಯನ್ನ ಯೂಸ್ ಮಾಡ್ಕೋಬೇಕು, ಆರ್ಯನ್ಗೋಸ್ಕರ ಅವಳಿಗೇನ್ ಬೇಕಾದ್ರೂ ಮಾಡ್ತಾಳೆ ಅಂತ ನೀವೇ ಹೇಳ್ತಿದ್ರಲ್ಲ, ಅದನ್ನೇ ಮಾಡಿ. ನಿಮಗ್ ಗೊತ್ತಲ್ವಾ, ಒಂದ್ಸರಿ ಕರುಣಾಕರನ್ ಕೃಪಾಕಟಾಕ್ಷ ಸಿಕ್ಬಿಟ್ರೆ ನಮ್ ಅದೃಷ್ಟದ ಬಾಗ್ಲು ಓಪನ್ ಆದಾಗೆ ಅಂತ ಹೇಳಿದ್ಲು. ಒಂದ್ಸರಿ ಇಂಚರ ಹತ್ರ ಮಾತಾಡ್ತೀನಿ, ಅವಳು ಒಪ್ಪುದ್ರೆ ಒಳ್ಳೇದು, ಇಲ್ಲ ಅಂದ್ರೆ ದಂಡಂ ದಶಗುಣಂ ಅಂತ ಗಾದೆನೇ ಇದೆಯಲ್ಲ, ಹಾಗೆ ಮಾಡ್ತೀನಿ ಅಂತಂದ್ರು. ಮಾರನೇ ದಿನ ಆರ್ಯ ಮತ್ ಇಂಚರಾಗೆ ತುಂಬಾ ಫ್ರೆಶ್ ಡೇ ಆಗಿತ್ತು. ಆರ್ಯಂಗಂತೂ ತುಂಬಾ ಸ್ಪೆಷಲ್ ಆಗಿತ್ತು. ಯಾಕೆಂದ್ರೆ ಇವತ್ತು ಸ್ಕೂಲ್ಗೆ ಅವನ್ನ ಮೀಟ್ ಮಾಡೋಕೆ ಅವ್ನ್ ಕೂಲ್ ಅಂಕಲ್ ಬರೋರಿದ್ರು. ನಿನ್ನೆನೆ ಫೋನ್ನಲ್ಲಿ ಆರ್ಯ ಸಂಗಮ್ ಮಧ್ಯೆ ಈ ಬಗ್ಗೆ ಮಾತಾಗಿತ್ತು. ಸಂಗಮು ಸ್ಕೂಲ್ ವಿಸಿಟ್ ಮಾಡೋ ನೆಪದಲ್ಲಿ ಆರ್ಯನ್ನ ಮೀಟ್ ಮಾಡ್ಬೋದು ಅಂತ ತುಂಬಾ ಖುಷಿಯಾಗಿದ್ದ. ಅವರಿಬ್ರು ಮೀಟ್ ಮಾಡೋಕೆ ಇಂಚರಾದೂ ಏನೂ ಆಕ್ಷೇಪಣೆ ಇರ್ಲಿಲ್ಲ. ಇಂಚರ ಆರ್ಯನ್ನ ಸ್ಕೂಲ್ಗೆ ಡ್ರಾಪ್ ಮಾಡಿ ತಾನು ಆಫೀಸಿಗೆ ಬಂದ್ಲು. ನಿನ್ನೆನೆ ಓರಿಯಂಟೇಷನ್ ಆದ್ಮೇಲಿಂದ ಅವಳು ತನ್ನ ವರ್ಕ್ ಶುರು ಮಾಡ್ಕೊಂಡಿದ್ಲು. ಅವಳು ಯಾವ್ದೋ ಇಂಪಾರ್ಟೆಂಟ್ ಇಮೇಲ್ ಮಾಡ್ತಾ ಇದ್ದಾಗ ಅವಳ ಕೊಲೀಗ್ ಶ್ರುತಿ ಯಾವ್ದೋ ಫೈಲ್ ತಂದು ಅವಳ ಕೈಗ್ ಕೊಡ್ತಾ, so today we are going to manage an important meeting ಅಂತ ಹೇಳಿದ್ಲು. ಅದಕ್ಕೆ ಇಂಚರ, ಯಾವ ಮೀಟಿಂಗ್ ಅಂತ ಕೇಳ್ತಾ ಫೈಲ್ ಓಪನ್ ಮಾಡಿದ್ಲು. ಮಯೂರ್ ಗ್ರೂಪ್ ಆಫ್ ಇಂಡಸ್ಟ್ರೀಸ್ ಅನ್ನೋ ಹೆಸರು ನೋಡಿ ಅವಳಿಗೆ ಶಾಕ್ ಆಯ್ತು.
ಅವಳ ಬಾಯಲ್ಲಿ ಆ ವರ್ಡ್ ಕೇಳಿ ಶ್ರುತಿ, ಎಸ್, ಆದ್ರೆ ಇಲ್ಲಿವರ್ಗೂ ನಾವ್ ಇವ್ರ್ ಜೊತೆ ಯಾವ್ದೇ ಡೀಲ್ ಮಾಡಿಲ್ಲ. ಈ ಸಲಿ ಇವ್ರ ಪ್ರಪೋಸಲ್ ತುಂಬಾ ಪ್ರಾಫಿಟಬಲ್ ಹಾಗೆ ಪ್ರೊಫೆಷನಲ್ ಆಗಿದೆ. ಅದಕ್ಕೆ ಇವತ್ತು ಅಲ್ಲಿಂದ ಎರಡ್ ಜನ ಎಂಪ್ಲಾಯೀಸ್ ನಮ್ ಆಫೀಸಿಗೆ ಬರ್ತಿದ್ದಾರೆ. ಈ ಮೀಟಿಂಗ್ ನೀನೇ ಆರ್ಗನೈಸ್ ಮಾಡ್ಬೇಕು ಅಂತ ವಿಕಾಸ್ ಸರ್ ಹೇಳಿದ್ದಾರೆ. ಸೊ ಈ ಫೈಲ್ ಸರಿಯಾಗಿ ಸ್ಟಡಿ ಮಾಡ್ಕೋ ಅಂದ್ಲು. ಮೊದಲು ತನ್ನ ಆಫೀಸಿಂದ ಎರಡ್ ಜನ ಎಂಪ್ಲಾಯೀಸ್ನ ಕಳಿಸ್ಬೇಕು ಅನ್ಕೊಂಡಿದ್ರು, ಈಗ ತಾನೇ ಖುದ್ದಾಗ್ ಹೋಗ್ಬೇಕು ಅಂತ ಡಿಸೈಡ್ ಮಾಡಿದ್ದ. ತಾನು ಇವತ್ ಮೀಟಿಂಗ್ ಮಾಡೋದು ಮಯೂರ್ ಜೊತೆ ಅಂತ ಇಂಚರಾಗೂ ಗೊತ್ತಿರ್ಲಿಲ್ಲ. ಅವನು ನಿನ್ನೆ ಹೇಳಿದ್ ಸುಳ್ಳಿಂದ ದೀಪಿಕಾ ಇವತ್ ಇಡೀ ದಿನ ಅವನ್ನ ಫಾಲೋ ಮಾಡ್ತಾ ಇದ್ಲು. ಅದೂ ಕೂಡ ಅವನಿಗೆ ಗೊತ್ತಿರ್ಲಿಲ್ಲ. ಅವನ್ ಪ್ರಾಫಿಟ್ ಬಗ್ಗೆ ಯೋಚಿಸ್ದೆ ಭಾವನಾತ್ಮಕವಾಗಿ ಯೋಚಿಸಿ ಇಂಚರ ಕೆಲ್ಸ ಮಾಡೋ ಕಂಪ್ನಿ ಜೊತೆ ಬಿಸ್ನೆಸ್ ಮಾಡೋ ಡಿಸಿಷನ್ ತಗೊಂಡಿದ್ದ. ಆದ್ರೆ ದೀಪಿಕಾ ತಾನ್ ಇಡೋ ಪ್ರತಿ ಹೆಜ್ಜೆ ಮೇಲೂ ಕಣ್ಣಿಟ್ಟಿದಾಳೆ ಅನ್ನೋ ಐಡಿಯಾ ಕೂಡ ಅವನಿಗಿರ್ಲಿಲ್ಲ. ಇವತ್ತು ತಮ್ಮ ಆಫೀಸಿಗೆ ಬರ್ತಿರೋದು ಮಯೂರ್ ಅಂತ ಗೊತ್ತಿಲ್ದೆ ಇಂಚರ ಮೀಟಿಂಗ್ಗೆ ಚೆನ್ನಾಗಿ ಅರೇಂಜ್ಮೆಂಟ್ಸ್ ಮಾಡ್ಕೊಂಡಿದ್ಲು. ತನ್ ಜಾಬ್ ಸೆಕ್ಯೂರ್ ಮಾಡ್ಕೊಳ್ಳೋಕೆ ಅವಳಿಗೆ ಇದೊಂದು ಒಳ್ಳೆ ಅವಕಾಶ ಆಗಿತ್ತು. ಅದಕ್ಕೆ ಅವಳು ತುಂಬಾ ಮುತುವರ್ಜಿ ವಹಿಸಿ ಕೆಲ್ಸ ಮಾಡ್ತಾ ಇದ್ಲು. ತಮ್ಮ ಆಫೀಸಿಗೆ ಬರೋ ಕ್ಲೈಂಟ್ಸ್ಗೆ ಯಾವುದೇ ಕೊರತೆ ಆಗ್ಬಾರ್ದು ಅನ್ನೋದು ಅವಳ ಇಂಟೆನ್ಷನ್ ಆಗಿತ್ತು. ಮೀಟಿಂಗ್ ಟೈಮ್ ಮಧ್ಯಾಹ್ನ ಹನ್ನೆರಡು ಗಂಟೆ ಅಂತ ಫಿಕ್ಸ್ ಆಗಿತ್ತು. ಹಾಗಾಗಿ ಮಯೂರ್ ಹನ್ನೊಂದು ಗಂಟೆಗೆ ಆಫೀಸ್ನಿಂದ ಹೊರಟಿದ್ದ. ಇದೇ ಫಸ್ಟ್ ಟೈಮ್ ಅವನು ತನ್ನ ಅಸಿಸ್ಟೆಂಟ್ ಇಲ್ದೆ ಒಬ್ನೇ the art entertainment ಕಂಪ್ನಿಗೆ ಹೊರಟಿದ್ದ.
Pocket F M audio series ಆದಂಥ premaloka ಕಥೆನ ಈಗಲೇ ಕೇಳಿ.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.